ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ ಶಾರದಮ್ಮ ಜಯರಾಮನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇವತ್ತಿನ Karimani ಎಪಿಸೋಡನ್ನು ನೋಡೋಣ. ಸಾಹಿತ್ಯಳು ಮನೆಗೆ ಬಂದಿರೋದನ್ನು ನೋಡಿ ಕರ್ಣನ ಅತ್ತೆ ಕೋಪಗೊಂಡು ಅವಳನ್ನು ಬೈಯುತ್ತಾ ಮಾತನಾಡಿಸುತ್ತಿರುತ್ತಾಳೆ. ಮನೆಯಲ್ಲಿ ಅವಳು ಹೇಳುತ್ತಾಳೆ, ನಿನ್ನಿಂದಲೇ ಇಷ್ಟೆಲ್ಲ ಆಗೋದಕ್ಕೆ ಸಾಧ್ಯವಾಗಿದ್ದು, ಹಾಗಾಗಿ ನೀನು ಮನೆ ಬಿಟ್ಟು ಹೋಗಬೇಕೆಂದು ಹೇಳುತ್ತಾಳೆ. ಅದಕ್ಕೆ ಅವನ ಗಂಡ ಹೇಳುತ್ತಾನೆ, ಇದು ನೀನು ಮಾಡುತ್ತಿರೋದು ತಪ್ಪು ಎಂದು. ಆದರೆ ಅವಳು ಹೇಳುತ್ತಾಳೆ, ನಿಲ್ಲಿಸಿ, ಇದು ನನಗೆ ಗೊತ್ತು ಏನು ಮಾಡಬೇಕೆಂದು, ನೀವು ಇದನ್ನು ಹೇಳಬೇಡಿ ಎಂದು ತನ್ನ ಗಂಡನನ್ನು ಬೈಯುತ್ತಾಳೆ. ಸಾಹಿತ್ಯನನ್ನು ತುಂಬ ಹೀನಾಯವಾಗಿ ಬೈಯುತ್ತಾ ಅವಳನ್ನು ಹೇಳುತ್ತಾಳೆ, ನಿನ್ನಿಂದಲೇ ನಮ್ಮ ಮನೆ ಹಾಳಾಗೋಯಿತು, ನನ್ನ ಮಗಳ ಜೀವನ ಹಾಳಾಯಿತು, ನೀನು ಈ ಮನೆಯಲ್ಲಿ ಇರಬಾರದು ಎಂದು ಹೇಳುತ್ತಾ ಅವಳು ಬೈಯುತ್ತಿರುತ್ತಾಳೆ. ಸಾಹಿತ್ಯ ಏನನ್ನೂ ಹೇಳಲಾರದ ಪರಿಸ್ಥಿತಿಯಲ್ಲಿ ಇರುತ್ತಾಳೆ. ಅದರಿಂದ ಅವನ ಮಗನು ಹೇಳುತ್ತಾನೆ, ಅಮ್ಮ ನೀನು ಮಾಡುತ್ತಿರೋ ತಪ್ಪು, ಎಲ್ಲರೂ ಬರಲಿ ಮನೆಗೆ, ಆವಾಗ ಮಾತಾಡೋಣ ಎಂದು ಹೇಳುತ್ತಾನೆ. ಆದರೂ ಅವಳಮ್ಮ ಅದನ್ನು ಕೇಳಲು ತಯಾರಿರುವುದಿಲ್ಲ. ಆ ಮಗನು ಹೇಳುತ್ತಾನೆ, ಕರ್ಣನು ಮತ್ತು ಅತ್ತೆಯು ಬರುತ್ತಾರೆ, ಅವ್ರು ಬಂದು ನಿರ್ಧಾರ ತಗೊಳ್ಳಿ ಅಂತ ಹೇಳುತ್ತಾನೆ. ಆದರೆ ಅಮ್ಮ ಸಾಹಿತ್ಯಳನ್ನು ಬೈಯುತ್ತಲೇ ಇರುತ್ತಾಳೆ. ಅವಳು ಕೋಪಗೊಂಡು ಅವಳನ್ನು ಕೈ ಹಿಡಿದು ಮನೆಯಿಂದ ಹೊರಗೆ ಹಾಕಲು ಹೋಗುತ್ತಾಳೆ. ಇದನ್ನು ಮನೆಯವರು ನೋಡುತ್ತಾ ನಿಂತಿರುತ್ತಾರೆ. ಮನೆ ಬಾಗಿಲಿಗೆ ಹೋಗುವಷ್ಟರಲ್ಲಿ ಕರ್ಣನು ಬಂದು ಸಾಹಿತ್ಯಳನ್ನು ಕೈಯನ್ನು ಹಿಡಿದು ತಡೆಯುತ್ತಾನೆ. ಅವಳ ಅತ್ತೆಗೆ ಹೇಳುತ್ತಾನೆ, ನೀವು ಮಾಡುತ್ತಿರೋ ತಪ್ಪು, ಸಾಹಿತ್ಯನ ಮನೆಯಿಂದ ಹೊರಹಾಕಲು ನಾನು ಬಿಡುವುದಿಲ್ಲ, ಅವಳನ್ನು ಕಾಪಾಡುತ್ತೇನೆ ಎಂದು ಅತ್ತೆ ಹತ್ರ ಹೇಳುತ್ತಾನೆ. ಅವಳು ಹೇಳುತ್ತಿದ್ದಂತಲೇ ನೋಡುತ್ತಾ ನಿಲ್ಲುತ್ತಾನೆ. ಇತ್ತ ಕಡೆ ಅವನ ನಿಜವಾದ ತಾಯಿ ತುಂಬ ಖುಷಿ ಪಡುತ್ತಿರುತ್ತಾಳೆ. ನನ್ನ ಮನೆಗೆ ನಾನು ಹೋಗಿದ್ದೇನೆ, ಇವತ್ತು ನಾನು ನನ್ನ ಮನೆಯ ತುಂಬ ಓಡಾಡಿ ಖುಷಿ ಪಡುತ್ತೇನೆ, ಈ ದೇವರೇ ನನ್ನ ಸಾಹಿತ್ಯನನ್ನು ಕಾಪಾಡು, ಅವಳಿಗೆ ಒಳ್ಳೇದು ಮಾಡು, ಇದೇ ಥರ ಖುಷಿಯಾಗಿಡು ಎಂದು ಕೇಳುತ್ತಾಳೆ. ದೇವರಲ್ಲಿ ಪ್ರಾರ್ಥಿಸುತ್ತಿರುತ್ತಾಳೆ. ಕರ್ಣನು ಅತ್ತೆಗೆ ಹೇಳುತ್ತಾನೆ, ನೀವು ಮಾಡುತ್ತಿರೋ ತಪ್ಪು, ಯಾಕೆ ಸಾಹಿತ್ಯನನ್ನು ಮನೆಯಿಂದ ಹೊರ ಹಾಕುತ್ತಿದ್ದೀರಾ ಎಂದು. ಅವನ ತಮ್ಮನ ಆಶ್ಚರ್ಯದಿಂದ ನೋಡುತ್ತಿರುತ್ತಾನೆ. ಕೈಯನ್ನು ಹಿಡಿದಿರುವುದನ್ನು ಕರ್ಣನು ಬಿಟ್ಟುತ್ತಾನೆ. ಅತ್ತೆಯು ಕೈಯನ್ನು ಬಿಡುತ್ತಾಳೆ. ಅತ್ತೆ ಅವನು ಮಾತಾಡೋದನ್ನು ನೋಡಿ ಸುಮ್ಮನಾಗುತ್ತಾಳೆ. ಅದೇ ಕರ್ಣನ ಅಮ್ಮ ಹೇಳುತ್ತಾಳೆ, karna ನಾನಿದ್ದೀನಿ, ನೀನೇನು ಮಾತಾಡಬೇಡ ಎಂದು. ಸಾಹಿತ್ಯಗೆ ಹೇಳುತ್ತಾಳೆ, ಈ ಮನೆಯಲ್ಲಿ ಸಾಹಿತ್ಯ ಒಳಗೆ ಬರಲಿ, ಅವಳು ಈ ಮನೆ ಸೊಸೆ ಎಂದು ಹೇಳುತ್ತಾಳೆ. ಕರ್ಣನ ಅಮ್ಮ ಇದನ್ನು ಹೇಳಿ, ಕರ್ಣನು ಇದನ್ನು ಕೇಳಿ ಖುಷಿ ಆಶ್ಚರ್ಯ ಎರಡೂ ಒಟ್ಟಿಗೆ ಆಗುತ್ತದೆ. ಇದನ್ನು ಅವರ ಅತ್ತೆ ಹೇಳುವುದನ್ನು ಕೇಳಿ ಅವಳು, ನೀನು ಮಾತನಾಡಬೇಡ, ನನಗೆ ಗೊತ್ತು ಏನು ಮಾಡಬೇಕೆಂದು, ನೀನು ಸುಮ್ಮನಿರು ಎಂದು ಹೇಳುತ್ತಾಳೆ.
ಕರ್ಣನ ತಾಯಿ, ನೀನೇನಾರು ಮಾತಾಡಿದರೆ ನಾನು ಸುಮ್ಮನೆ ಇರುವುದಿಲ್ಲ ಎಂದು ಹೇಳಿ ಅವಳ ಬಾಯನ್ನು ಮುಚ್ಚಿಸುತ್ತಾಳೆ. ಅವರಮ್ಮ ಹೇಳುತ್ತಾಳೆ, ಇದನ್ನು ನಾನು ಪ್ರೀತಿಯಿಂದಲೇ ಮಾಡುತ್ತಿರುವುದು ಎಂದು. ಕರ್ಣನ ತಾಯಿ, ನೀವ್ಯಾರು ಇದನ್ನು ಮಾತನಾಡಬೇಡಿ ಎಂದು ಹೇಳುತ್ತಾಳೆ. ಅವಳಿಗೆ ಆಶ್ಚರ್ಯವಾಗುತ್ತದೆ. ಮನೆಯೊಳಗೆ ಅವಳನ್ನು ತುಂಬಿಸಿಕೊಂಡಿದ್ದು ಯಾರು ಎಂದು ಮನೆ ಕೆಲಸದವಳನ್ನು ಕೇಳುತ್ತಾಳೆ. ಆಗ ಮಾವನು ಕೇಳುತ್ತಾನೆ, ಯಾರು ಇದನ್ನು ಮಾಡಿದ್ದು ಎಂದು. ಮನೆ ಕೆಲಸದವಳು ಯಾರೋ ಸಾಹಿತ್ಯಳ ಜೊತೆ ಒಬ್ಬರು ಬಂದಿದ್ದರು, ಅವರು ಮನೆಯನ್ನು ತುಂಬಿಸಿಕೊಂಡರು ಎಂದು ಹೇಳುತ್ತಾಳೆ. ಕರ್ಣನು ಆಶ್ಚರ್ಯದಿಂದ ನೋಡುತ್ತಿರುತ್ತಾನೆ. ಅವಳ ತಾಯಿ, ಕರ್ಣನ ತಾಯಿ ಹೇಳುತ್ತಾಳೆ, karna ಬಾ, ಇಲ್ಲಿ ಪಕ್ಕದಲ್ಲಿ ನಿಂತ್ಕೋ ಅಂತ. ಅವನು ಬರೋದಕ್ಕೆ ತಯಾರಿರೋದಿಲ್ಲ. ಅವಳ ತಾಯಿ ಕರೆದು ಆರತಿಯನ್ನು ಮಾಡಿ ಇಬ್ಬರಿಗೂ ಹಣೆಗೆ ತಿಲಕವನ್ನು ಇಟ್ಟು ಮನೆಯೊಳಗೆ ಕರೆಯುತ್ತಾಳೆ. ಕರ್ಣನ ಕೈ ಹಿಡಿದು sahithya ನ ಕೈ ಹಿಡಿದು ಕರ್ಣನು ಮನೆಯೊಳಗೆ ಬಲಗಾಲನ್ನಿಟ್ಟು ಒಳಗೆ ಬರುತ್ತಾನೆ. ಇದನ್ನು ನೋಡಿ ಮನೆಯವರೆಲ್ಲರೂ ಖುಷಿಯಾಗುತ್ತಿರುತ್ತಾರೆ. ಕರ್ಣನ ಅತ್ತೆ ಮಾತ್ರ ಸಿಟ್ಟಿನಿಂದ ನೋಡುತ್ತಿರುತ್ತಾಳೆ, ಹತಾಶಳಾಗಿರುತ್ತಾಳೆ. sahithya ಏನನ್ನೂ ಹೇಳುವ ಪರಿಸ್ಥಿತಿಯಲ್ಲಿ ಇರುವುದಿಲ್ಲ. ತಾಯಿಯು ಕರ್ಣನ ಹಣೆಗೆ ತಿಲಕವಿಟ್ಟು ಖುಷಿಯನ್ನು ವ್ಯಕ್ತಪಡಿಸುತ್ತಿರುತ್ತಾಳೆ. ಕರ್ಣನು ಸಾಹಿತ್ಯಳನ್ನು ಕೈ ಹಿಡಿದು ಬಲಗಾಲಿಟ್ಟು ಮನೆಗೆ ಪ್ರವೇಶಿಸುತ್ತಾನೆ. ಸಿಂಚನ ಅವರಿಬ್ಬರಿಗೂ ಶುಭಾಶಯ ಹೇಳಲು ಬಯಸುತ್ತಾಳೆ. ಆದರೆ ಕರ್ಣನು ನಿರಾಕರಿಸುತ್ತಾನೆ. sahithya ಇದನ್ನು ಏನನ್ನು ಹೇಳುವ ಪರಿಸ್ಥಿತಿ ಅದಕ್ಕೂ ಇರುವುದಿಲ್ಲ. ಕರ್ಣನ ತಾಯಿಯು ಬಂದು ಸಾಹಿತ್ಯಗೆ ಹೇಳುತ್ತಾಳೆ, ಇನ್ಮೇಲೆ ಕರ್ಣನ ಜವಾಬ್ದಾರಿ ನಿನ್ನದು. karna ಏನೇ ಮಾಡಿದರೂ ಏನೇ ಒಳ್ಳೆಯದಾದರೂ ಅದು ನಿನ್ನಿಂದಲೇ ಆಗಬೇಕು. ಅವನ ಕೆಟ್ಟದ್ದು ಒಳ್ಳೆಯದು ನಿನಗೆ ಬಿಟ್ಟಿದ್ದು. ಅವನ ನೋಡಿಕೊಳ್ಳುವ ಜವಾಬ್ದಾರಿ ನಿನ್ನದಾಗಿರುತ್ತದೆ. ಸೊ ನೀನು ಅವನ ಜವಾಬ್ದಾರಿಯನ್ನು ತಗೊಂಡು ಅವನಿಗೆ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅನ್ನೋದನ್ನು ನೀನು ನೋಡಿಕೊಳ್ಳಬೇಕು. ಅದೇ sahithya ಏನನ್ನು ಹೇಳುವಂಥ ಪರಿಸ್ಥಿತಿಯಲ್ಲಿ ಇರುವುದಿಲ್ಲ. ಅವಳು ನೋಡುತ್ತಾ ಸುಮ್ಮನೆ ನಿಂತಿರುತ್ತಾಳೆ. ಕರ್ಣನ ತಾಯಿ ಹೇಳುತ್ತಾಳೆ, ಇನ್ನು ಮುಂದೆ ನಿನ್ನ ಜವಾಬ್ದಾರಿ ನೀನೇ ನೋಡಿಕೊಳ್ಳಬೇಕು ಎಂದು. ಈ ಸಿಂಚನ ಕರ್ಣನು ಕೊಟ್ಟಿದ್ದ ಎಲ್ಲ ವಸ್ತು, ಪ್ರೀತಿಯಿಂದ ಕೊಟ್ಟಿದ್ದ ಎಲ್ಲ ವಸ್ತುಗಳನ್ನು ಕೆಳಗೆ ಹಾಕಿ ಅದಕ್ಕೆ ಬೆಂಕಿ ಹಚ್ಚುತ್ತಾಳೆ. ಇದೇ ಸಮಯಕ್ಕೆ ಸಿಂಚನ ಅಮ್ಮ ಬಂದು ಕೇಳುತ್ತಾಳೆ, ಯಾಕೆ ಹಿಂಗೆ ಮಾಡುತ್ತಿದ್ದೀಯಾ ಮಗಳೇ, ಏನಾಯಿತು ನಿಂಗೆ ಎಂದು. ಸಿಂಚನ ಹೇಳುತ್ತಾಳೆ, ಕರ್ಣನೇ ಇಲ್ಲದಿದ್ದ ಮೇಲೆ ಅವನ ಕೊಟ್ಟಿದ್ದ ವಸ್ತುಗಳು ನನ್ನ ಹತ್ರ ಇರಬಾರದು ಎಂದು ಅದಕ್ಕೆ ಬೆಂಕಿ ಹಾಕಿ ಬೆಂಕಿ ಹಚ್ಚುತ್ತಿದ್ದೇನೆ ಅಮ್ಮ ಅಂತ ಹೇಳುತ್ತಾಳೆ. ಇದನ್ನು ನೋಡಿ ಸಿಂಚನ ಅಮ್ಮ ಗಾಬರಿಯಿಂದ ಅಳುತ್ತಾಳೆ, ಕಿರ್ಚುತ್ತಾಳೆ. ಸಿಂಚನ ಹೇಳುತ್ತಾಳೆ, ನನ್ನ ಪ್ರೀತಿ ಹೋದ ಮೇಲೆ ಅವನು ಕೊಟ್ಟ ವಸ್ತುಗಳು ನನ್ನ ಹತ್ರ ಇರಬಾರದು. ಹಾಗಾಗಿ ಎಲ್ಲವನ್ನು ಸುಟ್ಟು ಇಲ್ಲಿ ನನ್ನ ಪ್ರೀತಿಯನ್ನು ಸುಡುತ್ತೇನೆ, ಕರ್ಣನ ಪ್ರೀತಿಯನ್ನು ಸುಡುತ್ತೇನೆ ಎಂದು ಸಿಂಚನ ಹೇಳುತ್ತಾಳೆ. ಆದರೆ ಸಿಂಚನ ಅಮ್ಮ ಹೇಳ್ತಾಳೆ, ಇದು ಕೈಯಾರ ನೀನೇ ಮಾಡ್ಕೊಂಡಿದ್ದಂಥ ಕೆಲಸ ಇದು, ಸ್ವಲ್ಪ ಹೊತ್ತು ಸುಮ್ಮನೆ ಇದ್ದಿದ್ದರೆ ನಿನ್ನ ಜೀವನ ಚೆನ್ನಾಗಿರ್ತಾಯಿತ್ತು ಎಂದು ಹೇಳುತ್ತಾಳೆ. ಆದರೆ ಸಿಂಚನ ಹೇಳುತ್ತಾಳೆ, ನಾನು ಮದುವೆ ಆಗಿದ್ದಿದ್ದರೆ ಕರ್ಣನನ್ನು ನಾನು ಹೆಂಡತಿಯಾಗಿರುತ್ತಿದ್ದೆ, ಜಗತ್ತಿಗೆ ನಾನು ಹೆಂಡತಿಯಾಗಿರುತ್ತಿದ್ದೆ ಹೊರತು ನಾನು ಅವನ ಹೆಂಡತಿಯಾಗಿ ಇರುವುದಿಲ್ಲ. ಯಾವಾಗಲೂ ಸಾಹಿತ್ಯ ಸಾಹಿತ್ಯ ಎಂದು ಅವನು ಜಪ ಮಾಡುತ್ತಾ ಇದ್ದಿದ್ದರೆ ನನ್ನ ಜೀವನ ಹಾಳಾಗುತ್ತಿತ್ತು ಎಂದು ಸಿಂಚನ ಅವರ ಅಮ್ಮಂಗೆ ಮನವರಿಕೆ ಮಾಡಿಕೊಡುತ್ತಾಳೆ. ಆದರೆ ಇದನ್ನು ಸಹಿಸಲಾರದೆ ಸಿಂಚನ ಅಮ್ಮ ಕೋಪಗೊಂಡು ಬೆಂಕಿ ಉರಿಯುತ್ತಿರುವುದನ್ನು ಕಂಡು ಅವಳು ತನ್ನ ದ್ವೇಷದ ಬೆಂಕಿಯನ್ನು ಜಾಸ್ತಿ ಮಾಡುತ್ತಾಳೆ. ಕರ್ಣನ ಅಪ್ಪ ಅವನ ತಾಯಿಯ ಆರೋಗ್ಯವನ್ನು ವಿಚಾರಿಸಲು ಹಾಸ್ಪಿಟ್ಲಿನ ಡಾಕ್ಟರ್ಗೆ ಫೋನ್ ಮಾಡಿ ಕೇಳುತ್ತಾನೆ, ಹೇಗಿದ್ದಾರೆ ನನ್ನಮ್ಮ, ಅಮ್ಮನಿಗೆ ಏನಾರು ಎಚ್ಚರ ಆಯಿತಾ, ಅವರು ಹುಷಾರಾಗುತ್ತಿದ್ದಾರಾ ಎಂದು. ಡಾಕ್ಟರ್ ಹೇಳುತ್ತಾರೆ, ನೀವೇನು ತಲೆ ಕೆಡಿಸ್ಕೋಬೇಡಿ, ಅವರು ಎಚ್ಚರ ಆಗುತ್ತಿದ್ದಂತಲೇ ನಾನು ನಿಮಗೆ ಹೇಳುತ್ತೇನೆ. ಆದರೆ ನನ್ನ ತಾಯಿ ಹುಷಾರಾಗಲೇಬೇಕು, ಅವರು ಹುಷಾರಾಗಲಿ ಏನು ಬೇಕಾದ್ರೂ ನಾನು ಮಾಡುತ್ತೇನೆ, ಎಷ್ಟು ಖರ್ಚಾದರೂ ಚಿಂತೆ ಇಲ್ಲ ಎಂದು ಡಾಕ್ಟರ್ಗೆ ಹೇಳುತ್ತಾನೆ. ಡಾಕ್ಟರ್, ನೀವೇನು ತಲೆ ಕೆಡಿಸ್ಕೋಬೇಡಿ, ಅವ್ರಿಗೆ ಏನಾರು ಮೂಮೆಂಟ್ ಇದ್ದರೆ ನಾನೇ ನಿಮಗೆ ಅಪ್ಡೇಟ್ ಮಾಡ್ತೀನಿ ಅಂತ. ತಮ್ಮನು ಅಣ್ಣನಿಗೆ ಹೇಳುತ್ತಾನೆ, ಅಣ್ಣ ಯಾಕೆ ಇಷ್ಟೊಂದು ಯೋಚನೆ ಮಾಡುತ್ತೀಯ, ಅಮ್ಮ ಬೇಗ ಹುಷಾರಾಗುತ್ತಾರೆ, ತಲೆ ಕೆಡಿಸ್ಕೋಬೇಡ ಎಂದು ಹೇಳುತ್ತಾನೆ. ಆದರೆ ಅವನು ಅದನ್ನು ಕೇಳುವಂಥ ಪರಿಸ್ಥಿತಿಯಲ್ಲಿ ಇರುವುದಿಲ್ಲ. ಸಿಂಚನ ಅಮ್ಮ ತುಂಬ ಕೋಪಗೊಂಡು ಹತಾಶೆಯಿಂದ ನಾನು.